ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನ ದೇವರ ಜೀವವುಳ್ಳ ವಾಕ್ಯಗಳನ್ನು ನಾವು ಕೇಳಲಿಕ್ಕೆ ಬಂದಿದ್ದೇವೆ. ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ಉಂಟಾಗಲಿ. ಹೇಗಿದ್ದೀರಾ? ಕರ್ತನ ಕರುಣೆ ಲಭಿಸ್ತಾ ಇದೆಯಾ? ದೇವರ ಮೇಲೆ ಹಾತುಕೊಂಡು ಜೀವಿಸ್ತಾ ಇದ್ದೀರಾ? ದೇವಾದಿ ದೇವನಿಗೆ ಸ್ತೋತ್ರ. ಪ್ರತಿದಿನ ವಾಕ್ಯಗಳನ್ನು ಅವಲಂಬಿಸಿ ಧ್ಯಾನಿಸಿ ನಂಬಿಕೆಯಿಂದ ಮುಂದಕ್ಕೆ ಹೋಗುವಂಥದ್ದು ಒಳ್ಳೆಯ ವಿಚಾರವಾಗಿದೆ. ನನ್ನ ಪ್ರೀತಿಯ ದೇವಜನವೇ, ಈ ದಿನ ಒಂದು ಕಾರ್ಯವನ್ನು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಅದೇನೆಂದರೆ, ಒಂದು ಉತ್ತಮವಾದಂಥ ತೀರ್ಮಾನ ನಮ್ಮನ್ನು ಆಶೀರ್ವಾದದ ಕಡೆಗೆ ನಡೆಸುತ್ತದೆ, ದೇವರ ಕಡೆಗೆ ನಡೆಸುತ್ತದೆ ಎಂಬುದು. ಸೊ ಜೀವಿತದಲ್ಲಿ ಬಹು ಪ್ರಾಮುಖ್ಯವಾದಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾದ ಕೆಲವು ಸಂದಿಗ್ಧ ಪರಿಸ್ಥಿತಿಗಳು ಬರುತ್ತವೆ. ಅಂಥ ಸಮಯದಲ್ಲಿ ನಾವು ಯಾವುದನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ? ಲೌಕಿಕವಾದಂಥ ಆಲೋಚನೆಗಳಿದ್ದಾವೆ, ದೈವಿಕವಾದಂಥ ಆಲೋಚನೆಗಳಿದ್ದಾವೆ. ಹಾಗಾದರೆ ನಿಮ್ಮ ಮನಸ್ಸು ಯಾವ ಕಡೆ ಹೋಗುತ್ತದೆ? ಕೆಲವನ್ನ ನೀವು ಕಳ್ಕೊಳ್ಳಬಹುದು, ಆದರೆ ದೇವರು ದೊಡ್ಡ ಆಶೀರ್ವಾದಗಳನ್ನು ಕೊಡುತ್ತಾರೆ. ಕೆಲವು ಭಕ್ತರುಗಳು ಕೆಲವನ್ನ ತ್ಯಾಗ ಮಾಡಿದಾಗ ದೇವರು ದೊಡ್ಡ ಆಶೀರ್ವಾದಗಳನ್ನು ಕೊಟ್ಟರು. ನಾವು ಕೂಡ ಕೆಲವು ಪಾಠಗಳನ್ನು ಕಲಿಯೋಣ ಮತ್ತು ನಾವು ಕೂಡ ಅವರಂತೆ ನಡೆಯೋಣ, ದೈವಾಶೀರ್ವಾದವನ್ನು ಹೊಂದೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೆಹೋಶುವನ ಗ್ರಂಥ ಇಪ್ಪತ್ತ ನಾಲ್ಕನೆಯ ಅಧ್ಯಾಯ ಹದಿನೈದನೇ ವಚನದಲ್ಲಿ, ಯೆಹೋವನನ್ನು ಸೇವಿಸುವುದು ನಿಮಗೆ ಸರಿ ಕಾಣದಿದ್ದರೆ ಯಾರನ್ನ ಸೇವಿಸಬೇಕೆಂದಿದ್ದೀರಿ? ಇವತ್ತೇ ಆರಿಸಿಕೊಳ್ಳಿರಿ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಅಂದನು ಎಂದು ಯೆಹೋಶುವನು ಹೇಳುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು ನನ್ನ ಪ್ರಿಯ ದೇವಜನವೇ, ಅನೇಕ ಜನರ ಕೂಟಗಳ ಮಧ್ಯದಲ್ಲಿ, ಸಭೆಯ ಮಧ್ಯದಲ್ಲಿ, ಊರಿನ ಮಧ್ಯದಲ್ಲಿ, ಅನೇಕ ಏನು ನಾವು ವಾಸ ಮಾಡುವಂಥ ಸ್ಥಳಗಳಲ್ಲಿ ಅನೇಕರು ದೇವರನ್ನ ಅರಿಯದೆ, ದೇವರ ಮಾರ್ಗವನ್ನ ತಿಳಿಯದೆ, ಸತ್ಯ ಯಾವುದು ಸುಳ್ಳು ಯಾವುದು ತಿಳಿಯದೆ ತಮ್ಮದೇ ಆದ ಮಾರ್ಗಗಳಲ್ಲಿ ಅವರು ಹೋಗುತ್ತಾ ಇರುತ್ತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ತೀರ್ಮಾನ ಏನು? ನಾವು ನಂಬಿರುವುದು ಯಾರನ್ನ, ನಾವು ನಂಬಿ ನಡೆಯುವುದು ಯಾವುದನ್ನ ಎಂದು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಯಾಕೆಂದರೆ ಅದು ಬಹಳ ಮುಖ್ಯವಾದಂಥ ಕಾರ್ಯ. ಯೆಹೋಶುವನು ಅಲ್ಲಿರುವಂಥ ಇಸ್ರಾಯೇಲರಿಗೆ ಒಂದು ಮಾತನ್ನ ಕೇಳುತ್ತಾ ಇದ್ದಾರೆ. ಈ ವಾ ಮಾತೇನೆಂದರೆ, ಕರ್ತನನ್ನ ಸೇವಿಸುವುದು ನಿಮಗೆ ಸರಿ ಕಾಣದಿದ್ದರೆ, ಅನೇಕ ಸಾರಿ ಹೇಳ್ತಾರೆ ಸಭೆ, ಪ್ರಾರ್ಥನೆ, ಯೇಸು ಸ್ವಾಮಿ ಇದೆಲ್ಲ ಇಲ್ಲ, ಒಳ್ಳೇದಲ್ಲ, ಚೆನ್ನಾಗಿಲ್ಲ, ಹಾಗಾದ್ರೆ ಇದಕ್ಕಿಂತ ಉತ್ತಮವಾದದ್ದು ಯಾವುದಾದರೂ ಒಂದನ್ನ ತೋರಿಸಿರಿ ಎಂದು ಹೇಳುವುದಾದರೆ ಅವರಿಗೆ ಸಿಗುವುದಿಲ್ಲ.
ಯಾಕೆಂದರೆ ಯೇಸುವಿಗಿಂತ ಉತ್ತಮವಾದವರು, ಯೇಸು ಸ್ವಾಮಿಗಿಂತ ಒಳ್ಳೆಯವರು, ಯೇಸು ಸ್ವಾಮಿಯ ಹಾಗೆ ಪ್ರೀತಿಸುವವರು, ಯೇಸು ಸ್ವಾಮಿ ನಮಗೆ ಮಾಡಿದಂಥ ತ್ಯಾಗ, ತೋರಿಸಿದ ಪ್ರೀತಿ, ಆತನು ನಮ್ಮನ್ನ ನಡೆಸುವ ವಿಧಾನ ಯಾರು ಕೂಡ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹೌದು, ಯೇಸು ಸ್ವಾಮಿ ಅದಕ್ಕೆ ಪೇತ್ರನ ಬಳಿಯಲ್ಲಿ ಒಂದು ಮಾತನ್ನ ಕೇಳುತ್ತಾ ಇದ್ದಾರೆ. ಏನಂದ್ರೆ, ಆ ಶಿಷ್ಯರ ಬಳಿಯಲ್ಲೆಲ್ಲ ಕೇಳುತ್ತಾ ಹೇಳ್ತಾ ಇದ್ದಾರೆ, ಓ ನೀವು ಕೂಡ ನನ್ನನ್ನು ಬಿಟ್ಟು ಹೋಗಬೇಕೆಂದಿದ್ದೀರೋ ಎಂದು ಕೇಳಿದಾಗ ಅವರು ಹೇಳುತ್ತಾರೆ, ಸ್ವಾಮಿ, ನಾವು ನಿಮ್ಮನ್ನ ಬಿಟ್ಟು ಎಲ್ಲಿಗೆ ಹೋಗೋಣ? ನಿಮ್ಮಲ್ಲಿಯೇ ಜೀವವುಳ್ಳ ವಾಕ್ಯಗಳಿದ್ದಾವೆ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗೋಣ ಅಂತ ಅವರು ಕೇಳುವುದನ್ನ ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ಪ್ರಿಯ ದೇವಜನವೇ, ಯೇಸುವನ್ನ ಬಿಟ್ಟು ನಾವು ಎಲ್ಲಿಗೆ ಹೋಗೋಣ? ಯೇಸು ಸ್ವಾಮಿಯನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗೋಣ? ಯಾರ ಬಳಿಯಲ್ಲಿ ಜೀವದ ವಾಕ್ಯಗಳುಂಟು? ಯಾರ ಬಳಿಯಲ್ಲಿ ಈ ರೀತಿಯಾದಂಥ ಆಶೀರ್ವಾದಗಳುಂಟು? ಯಾರ ಬಳಿಯಲ್ಲಿಯೂ ಇಲ್ಲ ನನ್ನ ಪ್ರಿಯ ದೇವಜನವೇ. ಇವತ್ತು ಯೇಸು ಸ್ವಾಮಿಗಿಂತ ಉತ್ತಮವಾದವರು ನಮಗೆ ಸಿಗುತ್ತಾರಾ? ಯೇಸು ಸ್ವಾಮಿಗಿಂತ ನಮ್ಮನ್ನ ಪ್ರೀತಿಸುವವರು ಸಿಗುತ್ತಾರಾ? ಯಾರೂ ಸಿಗುವುದಿಲ್ಲ. ಆದರೆ ಲೋಕದ ಜನ ಏನು ಮಾಡ್ತಾರೆ ಗೊತ್ತಾ? ಲೋಕವನ್ನ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಲೋಕದ ದೇವರುಗಳಲ್ಲದ ದೇವತೆಗಳನ್ನು ದೇವರುಗಳನ್ನು ಆಯ್ಕೆ ಮಾಡಿಕೊಂಡು ಅನೇಕವನ್ನು ಅಡ್ಡ ಇಟ್ಟುಕೊಂಡು ನಮಗೆ ಇವರಿದ್ದಾರೆ, ಅವರಿದ್ದಾರೆ, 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 ಎಣಿಸಲ ಸಾಧ್ಯವಾದ ದೇವರುಗಳಿದ್ದಾರೆ ಎಂದು ಹೇಳಿ ಮಂಕಾಗಿ ಹೋಗುತ್ತಾ ಇದ್ದಾರೆ. Bible ನಮಗೆ ತೋರಿಸುವ ಸತ್ಯ ಮಾರ್ಗ, ನಿತ್ಯ ಮಾರ್ಗ, ಜೀವ ಮಾರ್ಗ ಯೇಸುವಿನ ಮಾರ್ಗ. ಇದನ್ನು ಬಿಟ್ಟು ನಾವು ಏನು ಮಾಡೋಣ? ಅದಕ್ಕೆ ಯೆಹೋಶುವನು ಅವರಿಗೆ ಹೇಳ್ತಾನೆ, ನಿಮಗಿದು ಸರಿ ಕಾಣದಿದ್ದರೆ, ನಿಮಗೆ ಹೇಳ್ತದೆ, ನಿಮಗೆ ಕಾಣದಿದ್ರೆ ಯಾರನ್ನು ಸೇವಿಸಬೇಕೆಂದಿದ್ದೀರಿ? ಇವತ್ತೇ ಆರಿಸಿಕೊಳ್ಳ್ರಿ. ಇವತ್ತು ಆ ಟೈಮ್ ಇದೆ, ಆಮೇಲೆ ಮಾಡೋಣ, ಇಲ್ಲ, ಒಂದು ತೀರ್ಮಾನ ಇವತ್ತೇ ಆರಿಸಿಕೊಳ್ಳಿರಿ. ಆದರೆ ನನ್ನ ತೀರ್ಮಾನವನ್ನು ಕೇಳಿರಿ, ನನ್ನ ಕುಟುಂಬದ ತೀರ್ಮಾನವನ್ನು ಕೇಳಿರಿ. ಅದೇನೆಂದರೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಊರೆಲ್ಲ ದೇವರನ್ನ ನಂಬದೆ ಹೋಗ್ಬೋದು, ನಿಮ್ಮ ಸಮ ಏನು ಸಮಾಜ ಯಾರು ನಂಬದೆ ಹೋಗ್ಬೋದು, ಆದರೆ ನೀವು ರುಚಿಸಿದ್ದೀರ ತಾನೇ? ಹಾಗಾದರೆ ನೀವು ನಾನು ಹೇಳಬೇಕು, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವು ಎಂಬುದಾಗಿ. ಈ ಮಾತು ಒಂದು, ಈ ತೀರ್ಮಾನ ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಯಾಕೆಂದರೆ ಆ ತೀರ್ಮಾನ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಆ ತೀರ್ಮಾನ ನಿಮ್ಮ ಆತ್ಮದ ಏನು ಭವಿಷ್ಯವನ್ನು ನಿರ್ಮರಿಸ ನಿರ್ಧರಿಸುತ್ತದೆ. ಈ ತೀರ್ಮಾನ ನಿಮ್ಮ ಜೀವಿತದಲ್ಲಿ ಒಂದು ಸಂತೃಪ್ತಿ, ಒಂದು ಸಮಾಧಾನ ಕೊಡುತ್ತದೆ. ಕೊನೆಯಲ್ಲಿ ಹೋಗಿ ಹಿಂತಿರುಗಿ ನೋಡಿದಾಗ, ನಾನು ಒಳ್ಳೆಯ ಓಟವನ್ನು ಓಡಿದ್ದೇನೆ, ನಾನು ಮಾಡಬೇಕಾದ ಕಾರ್ಯವನ್ನು ಮಾಡಿದ್ದೇನೆ ಎಂದು ಪೌಲನಂತೆ ನೀವು ಹೇಳಲಿಕ್ಕೆ ಸಾಧ್ಯವಾಗುತ್ತದೆ ಹೊರತು ನೀವು ಬೇಸರ ಪಟ್ಟುಕೊಳ್ಳಬೇಕಾದಂಥ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ತೀರ್ಮಾನ ಮಾಡುವುದು ನಿಮ್ಮ ಮುಖ್ಯವಾದಂಥ ವಿಚಾರವಾಗಿದೆ. ಇಗೋ ಇನ್ನೂ ಟೈಮ್ ಇದೆ, ನೋ, ಅದು ಸೈತಾನನ ಕೃತ್ಯ. ಈ ಹೊತ್ತೇ ತೀರ್ಮಾನಿಸಿರಿ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಯಾವತ್ತು ನೀವು ವಾಕ್ಯವನ್ನು ಕೇಳುತ್ತೀರೋ ಆ ವಾಕ್ಯದಂತ ಆ ವಾಕ್ಯದ ಮುಗಿದ ಮೇಲೇನೆ ದೇವರೇ ನಾನು ಈ ರೀತಿ ಇರಲಿಕ್ಕೆ ಸಹಾಯ ಮಾಡಪ್ಪ ಎಂದು ನಾವು ಅಂದುಕೊಳ್ಳಬೇಕು. ನಿಮಗೆ ಗೊತ್ತಿದೆ, Bible ಲ್ಲಿ ಒಬ್ಬ ವ್ಯಕ್ತಿ ತಾನು ಹೇಗಿರಬೇಕು, ಉತ್ತಮವಾದದ್ದನ್ನು ಬಿಟ್ಟು ಅದು ಅವನೇನ್ ಮಾಡ್ತಾನಂದ್ರೆ, ಅದೇ ಲೌಕಿಕವಾಗಿ ಆಶೀರ್ವಾದಕರವಾದದ್ದನ್ನು ಬಿಟ್ಟು ದೇವರಿಗಾಗಿ ತ್ಯಾಗವನ್ನು ಮಾಡಿದನಂತೆ. ಆತನ ಯಾರು ಅಂತ Bible ಲ್ಲಿ ನಿಮ್ಗೆ ಗೊತ್ತಿದೆ, ಮೋಶೆಯ ಕುರಿತಾಗಿ ಮಾತನಾಡ್ತದೆ. ಆತನ ಕುರಿತಾಗಿ ನೋಡಿ ನಾವು ನೋಡುತ್ತೇವೆ, ವಿಮೋಚನ ಕಾಂಡ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ಫರೋಹನ ಕುಮಾರ್ತೆ ಅವಳಿಗೆ, ನೀನು ಈ ಮಗುವನ್ನು ತೆಗೆದುಕೊಂಡು ಹೋಗಿ ನನಗೋಸ್ಕರ ಸಾಕಮ್ಮ, ನಾನೇ ನಿನಗೆ ಸಂಬಳವನ್ನು ಕೊಡುವೆನೆಂದು ಹೇಳಲಾಗಿ ಆ ಸ್ತ್ರೀಯು ಕೂಸನ್ನು ತೆಗೆದುಕೊಂಡು ಸಾಕಿದಳು ಅಂತ ನಾವು ನೋಡುತ್ತಾ ಇದ್ದೇವೆ ನನ್ನ ಪ್ರಿಯ ದೇವಜನವೇ. ಅಂದ್ರೆ ದೇವರು ಒಂದು ಮಗುವನ್ನ ಒಂದು ಅರಮನೆಯಲ್ಲಿ ಬೆಳೆಯುವಂತೆ ಮಾಡಿದನು. ಆತನ ಕುರಿತಾಗಿ ಹೇಳುತ್ತದೆ ಅಪೊಸ್ತಲ ಕೃತ್ಯಗಳು ಏಳನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯದಲ್ಲಿ, ಮೋಶೆಯು ಐಗುಪ್ತ ದೇಶದವರ ಸರ್ವ ವಿದ್ಯೆಗಳಲ್ಲಿಯೂ ಉಪದೇಶ ಹೊಂದಿ ಮಾತುಗಳಲ್ಲಿಯೂ ಕಾರ್ಯಗಳಲ್ಲಿಯೂ ಸಮರ್ಥನಾದನು ಎಂದು ನೋಡುತ್ತಾ ಇದ್ದೇವೆ. ಅಂದ್ರೆ ಒಂದು ಅರಮನೆಯಲ್ಲಿ ಇದ್ದಾನೆ, ಸರ್ವ ವಿದ್ಯಾ ಪಾರಂಗತನಾಗಿದ್ದಾನೆ, ಪಂಡಿತನಾಗಿದ್ದಾನೆ, ಯುದ್ಧದಲ್ಲಿಯೂ ಮಾತಿನಲ್ಲಿಯೂ ಅಂದ್ರೆ ಜ್ಞಾನದಲ್ಲಿಯೂ ತಿಳುವಳಿಕೆಯಲ್ಲೂ ಎಲ್ಲದರಲ್ಲಿಯೂ ಅರಮನೆಯಲ್ಲಿಯೂ ಒಬ್ಬ ಅರಸನಿಗೆ ಬೇಕಾದಂಥ ಎಲ್ಲ ವಿದ್ಯೆಗಳನ್ನ ಹೇಳಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಇಲ್ಲಿ ಏನಂದ್ರೆ, ಸರ್ವ ವಿದ್ಯೆಗಳಲ್ಲಿ ಪಾರಂಗತನು, ಅರಮನೆಯಲ್ಲಿ ಅರಸನು ಆಗಬೇಕಾದವನು. ಹಾಗೆಯೇ ಈ ಒಂದು ನಾವು ಮೋಶೆಯನ್ನು ನೋಡುವಾಗ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾನೆ. ಏನ ತೀರ್ಮಾನ? ಸ್ವಲ್ಪ ಕಾಲದ ಒಂದು ತೀರ್ಮಾನವನ್ನ, ಸ್ವಲ್ಪ ಕಾಲದ ಈ ರಾಜಭೋಗ, ಈ ಸ್ವಲ್ಪ ಕಾಲದ ಅರಮನೆಯ ಸಂತೋಷ, ಇವುಗಳಿಗಿಂತಲೂ ದೇವರ ಕೃತ್ಯ, ದೇವರಲ್ಲಿನ ತೀರ್ಮಾನ ಮುಖ್ಯ ಎಂದು ಆತನು ಆಲೋಚಿಸಿದನು. ನನ್ನ ಪ್ರಿಯ ದೇವಜನವೇ, ಇವತ್ತು ಲೋಕಕ್ಕಾಗಿ ದುಡಿದದ್ದು ಲೋಕದ್ದು, ದೇವರಿಗಾಗಿ ದುಡಿದದ್ದು ದೇವರದು. ಹೌದು, ದೇವರ ಕಾರ್ಯ ನಿರಂತರ, ಲೋಕದ ಕಾರ್ಯ ಅಲ್ಪವಾಗಿರುತ್ತದೆ. ಹಾಗಾದರೆ ನೀವು ನಾನು ಏನಿವತ್ತು ಶಾರೀರಿಕ ಇಚ್ಛೆಗಳು ನೋಡುತ್ತಾ ಇದ್ದೇವೋ, ಏನಿವತ್ತು ನಾವು ಲೋಕದಲ್ಲಿ ನಡೆಯುತ್ತಾ ಇರುವುದನ್ನು ನೋಡುತ್ತಾ ಇದ್ದೇವೋ, ಇದೆಲ್ಲವೂ ಕ್ಷಣಿಕ, ಇದೆಲ್ಲವೂ ಅಲ್ಪ. ಆದರೆ ನಾವು ಏನನ್ನ ದೇವರಲ್ಲಿ ಕಾಣ್ತಾ ಇದ್ದೇವೋ ಅದೆಲ್ಲವೂ ನಿರಂತರವಾಗಿರುವುದು. Bible ಅದಕ್ಕೆ ಹೇಳುತ್ತದೆ, ಕಾಣುವುದೆಲ್ಲ ಸ್ವಲ್ಪ ಮಾಯೆ, ಆದರೆ ಕಾಣದಿರುವುದೆಲ್ಲವೂ ಸತ್ಯ, ಅದು ನಿತ್ಯವಾಗಿರುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ಕಾಣದೇ ಇರುವಂಥದ್ದು ನಮಗೇನಾಗಿದೆ, ಅದು ನಿತ್ಯವಾಗಿದೆ. ಕಾಣುವಂಥದ್ದೆಲ್ಲವೂ ಮಾಯೆ. ಇವತ್ತಿರುತ್ತೆ, ನಾಳೆ ಇರಲ್ಲ. ಎಲ್ಲ ಜನರು ಅಷ್ಟೇ, ಇವತ್ತಿರ್ತಾರೆ ನಾಳೆ ಇರಲ್ಲ. ಇವತ್ತೊಂದು ಮಾತಾಡ್ತಾರೆ, ಅದು ಈ ಥರ ಇರಲ್ಲ, ಮಾರ್ಪಾಡಾಗ್ಬಿಡುತ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ದೇವರು ಮಾರ್ಪಾಡದ ದೇವರು. ಅದಕ್ಕೆ ಮೋಶೆ ಇದನ್ನು ಅರ್ಥ ಮಾಡಿಕೊಂಡು ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತು ಆರು ವಚನಗಳ ತನಕ ನಾವು ಓದುವುದಾದರೆ, ಮೋಶೆಯು ದೊಡ್ಡವನಾದ ಮೇಲೆ ಫರೋಹನ ಕುಮಾರ್ತೆಯೆನಿಸ್ ಎನಿ ಕುಮಾರ್ತೆಯ ಮಗನೆನಿಸಿಕೊಳ್ಳುವುದು ಬೇಡವೆಂದಿದ್ದು ನಂಬಿಕೆಯಿಂದಲೇ. ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸದೆ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು ಎಂದು ಐಗುಪ್ತ ದೇಶದ ಸರ್ವೈಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿಕೊಂಡನು. ಯಾಕೆಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ ಪ್ರಿಯರೇ. ಇರುವಂತ ಮಾತು, ಮೋಶೆ ದೊಡ್ಡವನಾದ ಮೇಲೆ ಅಲ್ಲಿ ಏನಿದೆ, ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ನಿಜಾನೇ ಅರಮನೆ, ಒಳ್ಳೆ ಎಲ್ಲ ಸವಲತ್ತುಗಳು ಎಲ್ಲ ಇದೆ, ಆದರೆ ಸ್ವಲ್ಪ ಕಾಲ ಮಾತ್ರ ಅದು ಉಳಿಯುತ್ತದೆ. ಆದರೆ ಅವರು ಏನ್ ತೀರ್ಮಾನ ಮಾಡ್ತಾನೆ ಮೋಶೆಯವರು, ದೇ ಇದನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಇವತ್ತು ಜನ ಇದನ್ನು ಮಾಡುವುದಿಲ್ಲ. ಯಾಕೆಂದರೆ ಅಯ್ಯಯ್ಯೋ, ಸಭೆಗೆ ಹೋದರೆ, ಆ ಜನರೊಟ್ಟಿಗೆ ಸೇರಿದರೆ, ಕ್ರೈಸ್ತರಾದರೆ ನಮ್ಮ ಮಾನ ಹೋಗುತ್ತೆ, ನಮ್ಮನ್ನು ಜನರು ಬೇರೆ ರೀತಿಯಾಗಿ ಅಂದ್ಕೊಳ್ತಾರೆ, ಇಲ್ಲಿ ಆದರೆ ನೋಡಿ ನಮ್ಮನ್ನು ಎಲ್ಲ ಪ್ರೋಗ್ರಾಮ್ ಕರೀತಾರೆ, ಇಲ್ಲಿದ್ದರೆ ನಮ್ಮನ್ನು ಗೌರವಿಸ್ತಾರೆ, ಇಲ್ಲಿದ್ದರೆ ನಮಗೆ ಏನೇನೋ ಮಾಡ್ತಾರೆ. ನಿಜ ತಾನೇ ಈ ಮಾತು? ನೋಡಿ, ಯೇಸುವನ್ನು ನಂಬಿದಂಥ ಮಕ್ಕಳಾದಂಥ ನಮ್ಮನ್ನು ಜನರು ಅನೇಕ ಕಾರ್ಯಗಳಲ್ಲಿ ನಮ್ಮನ್ನು ಕರೆಯುವುದಿಲ್ಲ, ನಮ್ಮನ್ನು ಇನ್ವಾಲ್ವ್ ಮಾಡಿಕೊಳ್ಳೋದಿಲ್ಲ. ಆದರೆ ಆ ಕಾರ್ಯಗಳೆಲ್ಲವೂ ಪಾಪದ ಕೃತ್ಯಗಳಾಗಿವೆ. ನೀವು ಆಲೋಚನೆ ಮಾಡಿ ನೋಡಿ, ಜನರು ಗುಂಪು ಗುಂಪು ಸೇರಿ ಏನು ಮಾಡ್ತಾರಲ್ವಾ, ಎಲ್ಲ ಏನು ಸಂತೋಷ ಪಡೋದು, ಕುಣಿದಾಡೋದು, ಡ್ಯಾನ್ಸ್ಗಳಾಡೋದು, ಓ ಅದು ಮಾಡೋದು, ಊರು ಊರಲ್ಲಿ ಊರು ಊರೇ ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಕೆಲವರು ಮಾತ್ರ, ದೇವರನ್ನು ನಂಬಿರೋರು ಮಾತ್ರ ಸಪರೇಟ್ ಆಗಿರ್ತಾರೆ. ನೋಡಿ, ಊರು ಊರೇ ಪಾಪದ ಕೃತ್ಯಗಳಲ್ಲಿ ಒಳಗೊಂಡಿರುತ್ತದೆ, ಏನೇನೋ ಮಾಡ್ತಾರೆ. ಅದೆಲ್ಲ ನಾನು ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ಬೇಜಾರಾಗ್ತದೆ. ಯಾಕೆಂದರೆ ಅಷ್ಟೊಂದು ಕೆಟ್ಟತನವಾಗಿ ಜನರು ಕುಡಿದು ನಟನೆ ಮಾಡಿ, ನಾಟ್ಯ ಮಾಡಿ, ಆ ತಿಂದು ಏನೇನೋ ಮಾಡ್ತಾ ಇರ್ತಾರೆ. ಹೊಲಸು ಹೊಲಸು ಮಾತುಗಳನ್ನು ಮಾತಾಡ್ಕೊಳ್ತಾ ಇರೋದು, ಬಿಡಿ ಸಿಗರೇಟು ಸೇದ್ತಾ ಇರ್ತಾರೆ, ಕುಡಿತ ಮಾಡ್ತಾ ಇರ್ತಾರೆ, ಹೆಣ್ಣು ಹೆಣ್ಣುಗಳೊಟ್ಟಿಗೆ ಡ್ಯಾನ್ಸ್ಗಳು ಮಾಡ್ತಾ ಇರ್ತಾರೆ. ಅದನ್ನು ಅವ್ರೇನಂತಾರೆ, ಭಕ್ತಿ ಅಂದ್ಕೊಂಡ್ಬಿಡ್ತಾರೆ. ಅದನ್ನು ಅವರು ದೇವರಿಗೆ ಮೆಚ್ಚುಗೆ ಅಂದ್ಕೊಂಡ್ಬಿಡ್ತಾರೆ. ಅದಾ ಅದೆಲ್ಲ ಪ್ರಿಯ ದೇವಜನವೇ, ದೇವರುಗಳ ಮುಂದೆ ಸಾರಾಯಿ ಸೀಸೆಗಳನ್ನು ಹಿಡ್ಕೊಳ್ಳುವುದು, ಹೆಣ್ಣು ಮಕ್ಕಳೊಟ್ಟಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನು ಮಾತಾಡ್ತಾ ಇರುವಂಥದ್ದು, ಕುಡಿಯೋದು ಅಲ್ಲೇ, ತಿನ್ನೋದು ಅಲ್ಲೇ, ಮಜಾ ಮಾಡ್ತಾ ಇರ್ತಾರೆ. ಅದೆಲ್ಲ ಲೋಕದ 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 ಕಾರ್ಯಗಳು, ಸುಖಭೋಗಗಳವು. ಅನೇಕರು ಅಂದುಕೊಳ್ಳೋದು ದೇವರ ಹೆಸರಿನಲ್ಲಿ ಸುಖಭೋಗ ಅನುಭವಿಸ್ತಾ ಇರ್ತಾರೆ. ಊರೆಲ್ಲ ಹಂಗೆ ಮಾಡ್ತಾ ಇದ್ರೆ ಇವರು ಮಾತ್ರ ದೇವರೇ ಪರಿಶುದ್ಧನೇ, ನನ್ನ ಶರೀರ ಪರಿಶುದ್ಧವಾಗಿರಬೇಕಪ್ಪ, ನನ್ನ ಮನೆ ಪರಿಶುದ್ಧವಾಗಿರಬೇಕಪ್ಪ, ನಾನು ನಿನ್ನಂತೆ ಜೀವಿಸಬೇಕಪ್ಪ, ನಿನ್ನ ವಾಕ್ಯಗಳಂತೆ ಜೀವಿಸಬೇಕಪ್ಪ ಎಂದು ಮನೆಯಲ್ಲಿ ಪರಿಶುದ್ಧವಾಗಿರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಾತಾಡುವಾಗ ಪರಿಶುದ್ಧವಾಗಿರಬೇಕೆಂದು, ಕಾ ಕೆಲಸ ಮಾಡುವಾಗ ಪರಿಶುದ್ಧರಾಗಿರಬೇಕೆಂದು, ಅವರೊಟ್ಟಿಗೆ ಸೇರಿ ಅವರೊಟ್ಟಿಗೆ ಇಜ್ಜೋಡಾಗಿ ಪಾಪಕ್ಕೆ ಒಳಗಾಗಬಾರದೆಂದು ತೀರ್ಮಾನ ಮಾಡಿರ್ತಾರೆ. ಇದೇ ರೀತಿಯಾಗಿ ಈ ಮೋಶೆಯು ಕೂಡ ಒಳ್ಳೆಯ ತೀರ್ಮಾನ ತೆಗೆದುಕೊಂಡನು. ಅವನು ತೀರ್ಮಾನ ತೆಗೆದುಕೊಂಡನು. ಇವತ್ತು ನೀವು ನಿಮ್ಮ ಕುಟುಂಬವು ತೀರ್ಮಾನ ಯೆಹೋಶುವನಂತೆ ತೆಗೆದುಕೊಳ್ಳಬೇಕು, ಮೋಶೆಯಂತೆ ತೆಗೆದುಕೊಳ್ಳಬೇಕು. ಯಾಕೆಂದರೆ ಆ ತೀರ್ಮಾನಗಳು ನಮ್ಮನ್ನು ಕಾಯುತ್ತವೆ, ಕಾಪಾಡುತ್ತವೆ, ನಮಗೆ ಸಹಾಯ ಮಾಡುತ್ತವೆ ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನಾವು ಹಾಗೆ ಮೊದಲ ಅರಸರುಗಳ ಗ್ರಂಥ ಹದಿನೆಂಟನೆಯ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ, ಎಲಿಯನು ಎಲ್ಲ ಜನರ ಹತ್ತಿರ ಹೋಗಿ ಅವರಿಗೆ, ನೀವು ಎಷ್ಟರವರೆಗೆ ಎರಡು ಮನಸ್ಸುಳ್ಳವರಾಗಿರುವಿರಿ? ಯೆಹೋವನು ದೇವರಾಗಿದ್ದರೆ ಆತನನ್ನೇ ಹಿಂಬಾಲಿಸಿರಿ, ಬಾಳನು ದೇವರಾಗಿದ್ದರೆ ಅವನನ್ನೇ ಹಿಂಬಾಲಿಸಿರಿ ಎಂದು ಹೇಳಿದನು. ಆದರೆ ನೀವು ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಓ ಯೇಸು ಅಂದರೆ ಆ ನಂಬಕ್ಕೂ ಇಷ್ಟ ಇಲ್ಲ, ಆ ಕಡೆ ಹೋಗಿ ನಾನು ಅದು ಅಂತ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಕೆಲವು ಸಾರಿ ತೀರ್ಮಾನಗಳಿಲ್ಲದೆ ಅಸ್ತವ್ಯಸ್ತವಾಗಿರುವಂಥ ಆತ್ಮಗಳು ಎಷ್ಟೋ ಇದ್ದಾವೆ ನನ್ನ ಪ್ರಿಯ ದೇವಜನವೇ. ಆದರೆ ಎಲಿಯನು ಒಂದೇ ಒಂದು ಮಾತು ಹೇಳ್ತಾನೆ, ಎಷ್ಟರವರೆಗೆ ಎರಡು ಮನಸ್ಸುಳ್ಳವರಾಗಿರುವಿರಿ, ಒಂದು ತೀರ್ಮಾನಕ್ಕೆ ಬನ್ನಿರಿ. ನೀವು ನಿಮ್ಮ ಕುಟುಂಬ ದಯಮಾಡಿ ಕರ್ತನಲ್ಲಿ ಬರ್ರಿ. ಬೇರೆ ಯಾರು ಹೇಗೇ ಜೀವಿಸ್ತಾ ಇದ್ರು ನೀವು ದೈವಭಕ್ತಿಯಲ್ಲಿರ್ರಿ, ದೇವರಲ್ಲಿರ್ರಿ. ನೀ ಯೆಹೋಶುವನ ಹೇಳುವಂತೆ ನಾವು ಬೇರೆಯವರ ಕತೆ ಇಲ್ಲ, ನೀವು ಹೆಂಗೋಗ್ತಾ ಇದ್ದಾರೋ ನಮಗೆ ಬೇಕಾಗಿಲ್ಲ, ನಾವಂತೂ ಜೀವ ಸ್ವರೂಪನಾದ ದೇವರನ್ನೇ ಆರಾಧಿಸುತ್ತೇವೆ. ನಾನು ನನ್ನ ಮನೆಯವರು ಕರ್ತನನ್ನೇ ಆರಾಧಿಸುವೆ. ಹಾಲೆಲೂಯಾ. ಇವತ್ತು ಈ ಮಾತು, ಈ ತೀರ್ಮಾನ ನಿಮ್ಮ ನನ್ನ ಜೀವಿತದಲ್ಲಿರಲಿ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಅಂದರೆ ಆ ಕಾಲದಲ್ಲಿ ಎಳೆ ಕಾಲದಲ್ಲಿ ಯೆಹೋವ ಅಂತ ಹೇಳ್ತಾ ಇದ್ರು, ಈಗ ನಾವು ಯೇಸುವನ್ನೇ ಸೇವಿಸುವೆವು. ಯಾಕೆಂದರೆ ನಮಗಾಗಿ ಪ್ರಾಣ ಕೊಟ್ಟಾತನು, ನಮ್ಮನ್ನು ಪಾಪಗಳಿಂದ ಬಿಡಿಸಿದಾತನು, ನಮ್ಮನ್ನು ಪರಲೋಕಕ್ಕೆ ಸೇರಿಸುವಾತನು, ಈ ಲೋಕದಲ್ಲಿ ಕೂಡ ಸಹಾಯ ಮಾಡುವಾತನಾಗಿರುವ ಯೇಸುವನ್ನು ನಾನು ನಂಬುತ್ತೇನೆ. ಇವತ್ತು ನಾವು ಹೇಳಬೇಕು, ನಾನು ನನ್ನ ಮನೆಯವರು ಯೇಸುವನ್ನೇ ನಂಬುವೆವು, ಯೇಸುವನ್ನೇ ಸೇವಿಸುವೆವು ಎಂಬುದಾಗಿ ಹೇಳುವ ಒಂದು ತೀರ್ಮಾನ ನಮ್ಮ ಜೀವಿತದಲ್ಲಿ ಇರಬೇಕೆಂಬುದಾಗಿ ಹೇಳ್ತಾ ಇದ್ದಾನೆ. ಎಲಿಯನು ನೋಡಿ, ಒಂದೊಂದು ನೋಡಿ, ಯೆಹೋಶುವ ಭಕ್ತನು, ಮೋಶೆ ಭಕ್ತನು, ಇಲ್ಲಿ ನಾವು ನೋಡುವಾಗ ಎಲಿಯ ಭಕ್ತನು ಹೇಳ್ತಾ ಇದ್ದಾನೆ, ಒಂದು ತೀರ್ಮಾನಕ್ಕೆ ಬನ್ನಿರಿ. ಎಲ್ಲಿಯವರೆಗೆ, ಎಷ್ಟರವರೆಗೆ ಇಲ್ಲೂ ಅಲ್ಲಿ ಇಲ್ಲದೆ ಒಂದು ಭಕ್ತಿಯಲ್ಲಿ ಬರದೆ ನೀವು ಇರುತ್ತೀರಾ?
ದೇವರ ಜನರು ಹೇಳ್ತಾ ಇರೋದು ಒಂದು ತೀರ್ಮಾನಕ್ಕೆ ಬರ್ರಿ ಎಂದು ಹೇಳಿದರು. ಯೇಸುಸ್ವಾಮಿ ಹೇಳಿದ ಮಾತನ್ನ ನಾವು ಒಂದು ಮಾತನ್ನ ಇಲ್ಲಿ ನೋಡುತ್ತಾ ಇದ್ದೇವೆ. ಆ ಯೋಹಾನ ಆರು ಅರವತ್ತಾರು ಈಗಾಗಲೇ ನಾನು ಹೇಳಿದ್ದೇನೆ, ಅರವತ್ತೇಳರಲ್ಲಿ, ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು. ಯೇಸು ಇದನ್ನು ನೋಡಿ ತನ್ನ ಹನ್ನೆರಡು ಮಂದಿಯನ್ನು ನೀವು ಸಹ ಹೋಗಬೇಕೆಂದಿದ್ದೀರಾ ಎಂದು ಕೇಳಿದ್ದಕ್ಕೆ ಸೀಮೋನ್ ಪೇತ್ರನು, ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿಗೆ ಹೋಗೋಣ ಸ್ವಾಮಿ? ನಿಮ್ಮಲ್ಲಿಯೇ ಜೀವ ಇದೆ, ನಿಮ್ಮಲ್ಲಿಯೇ ಜೀವವುಳ್ಳ ವಾಕ್ಯಗಳಿದ್ದಾವೆ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿ ಹೋಗೋಣ ಎಂದು ಹೇಳಿ ಆತನು ಹೇಳಿದನು. ಇವತ್ತು ನನ್ನ ಪ್ರಿಯ ದೇವಜನವೇ, ಇದೇ ಒಂದು ಮಾತು ನಾವು ಹೇಳಲಿಕ್ಕೆ ಸಾಧ್ಯ ಇದೆಯಾ? ನಾವೊಂದು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಮಾತ್ರವಲ್ಲ, ಇನ್ನೊಂದು ವಾಕ್ಯವನ್ನು ನಾವು ನೋಡುತ್ತೇವೆ. ರೂತಳ ಗ್ರಂಥ ಮೊದಲ ಅಧ್ಯಾಯ ಅದರ ಹದಿನೈದನೇ ವಾಕ್ಯದಲ್ಲಿ ಹೇಳುತ್ತದೆ, ನಹೋಮಿಯು ರೂತಳಿಗೆ, ಇಗೋ ನಿನ್ನ ಓರಗಿತ್ತಿಯು ತಿರುಗಿ ತನ್ನ ಜನರ ಬಳಿಗೂ ದೇವತೆಗಳ ಬಳಿಗೆ ಹೋಗುತ್ತಾಳೆ, ನೀನು ಆಕೆಯ ಜೊತೆಯಲ್ಲಿ ಹೋಗು ಅಂದಾಗ, ಈಗ ನಹೋಮಿ ರೂತಳಿಗೆ ಹೇಳ್ತಾಳಮ್ಮ, ನೀನು ಆಯ್ಕೆ ಮಾಡಿಕೊ, ನೋಡು ನಿನ್ನ ಓರಗಿತ್ತಿ ನಿನ್ನ ಜೊತೆ ಆಕಿ ಆಕೆ ತೀರ್ಮಾನ ಮಾಡಿದ್ದಾಳೆ, ಆಕೆ ಹಿಂತಿರುಗಿ ಹೋಗ್ಬಿಟ್ಲು, ನೀನೇನು ಮಾಡ್ತೀಯ? ನೀನು ನಿನ್ನ ಜನರ ಬಳಿಗೂ ನಿನ್ನ ದೇವತೆಗಳ ಬಳಿಗೂ ಹೋಗ್ಬಿಡಮ್ಮ ಅಂದರೆ ಆಕೆ ಒಂದು ತೀರ್ಮಾನ ಮಾಡಿಕೊಳ್ತಾಳೆ. ಏನ ತೀರ್ಮಾನ ಗೊತ್ತಾ? ಇಲ್ಲ ಇಲ್ಲ ಇಲ್ಲ, ಇನ್ನು ನಿನ್ನ ದೇಶವೇ ನನ್ನ ದೇಶ. ಇನ್ನೊಂದು ತೀರ್ಮಾನ ಇದೆ, ನಿನ್ನ ದೇವರೇ ನನ್ನ ದೇವರು. ಹಾಲೆಲೂಯ. ಆಕೆಗೆ ಅರ್ಥ ಆಯಿತು ಈಕೆಯ ದೇವರು ಎಂಥವನು ಎಂದ. ಅಯ್ಯೋಯ್ಯೋ, ಈಕೆ ದೇವರು ನಂಬಿದ್ದರಿಂದ ಎಷ್ಟೋ ಕಷ್ಟ ಅನುಭವಿಸಿದ್ದಾಳೆ, ಆದರೂ ಸತ್ಯವನ್ನ ಅರಿತುಕೊಂಡಳು. ಇವತ್ತು ನನ್ನ ಪ್ರಿಯ ದೇವಜನವೇ, ಯೇಸುವನ್ನು ನಂಬಿದರೆ ಕಷ್ಟ ಬರಲ್ಲ, ರೋಗ ಬರಲ್ಲ, ಸಮಸ್ಯೆ ಬರಲ್ಲ, ಸಂಕಟ ಬರಲ್ಲ ಅಂತ ಹೇಳಿದ್ರೆ ಅದು ಸುಳ್ಳು. ಆದರೆ ಯೇಸುವನ್ನು ನಂಬಿದರೆ ಕಷ್ಟ ಬರುತ್ತೆ, ಆದರೆ ಜಯ ಉಂಟು, ಜಯ ಉಂಟು. ಅದನ್ನು ಮಾತ್ರ ನೀವು ಮರೆತು ಹೋಗಬೇಡಿ ದೇವಜನವೇ. ನಿಮ್ಮ ಬಲಹೀನತೆಯಲ್ಲಿ ದೇವರ ಬಲ, ನಿಮ್ಮ ಕಷ್ಟಗಳಲ್ಲಿ ಕರ್ತನ ಕೃಪೆ ನಿಮ್ಮನ್ನು ಆವರಿಸಿಕೊಂಡು ನಿಮಗೆ ಸಹಾಯ ಮಾಡಲಿಕ್ಕೆ ಅದು ಸಾಧ್ಯವಾಗ್ತದೆ. ಅದರಿಂದ ಯೇಸುವನ್ನು ನಂಬಬೇಕು. ನೋಡಿ, ಎಷ್ಟೊಂದು ಭಕ್ತರುಗಳು ಎಷ್ಟೊಂದು ಒಳ್ಳೆಯ ತೀರ್ಮಾನಗಳನ್ನು ತೆಗೆದುಕೊಂಡ್ರಲ್ವಾ, ಒಳ್ಳೆ ತೀರ್ಮಾನಗಳನ್ನು ತೆಗೆದುಕೊಂಡ್ರು. ಯೆಹೋಶುವನು ತೆಗೆದುಕೊಂಡ, ಮೋಶೆಯು ತೆಗೆದುಕೊಂಡ, ಏಲಿಯನು ತೆಗೆದುಕೊಂಡ, ರೂತಳು ತೆಗೆದುಕೊಂಡ್ರು, ಯೇಸುವಿನ ಶಿಷ್ಯರುಗಳು ತೆಗೆದುಕೊಂಡ್ರು. ಇವರೆಲ್ಲ ತೀರ್ಮಾನಗಳನ್ನು ತೆಗೆದುಕೊಂಡ್ರು. ಆ ತೀರ್ಮಾನಗಳಿಂದಲೇ ಇವತ್ತು ನಾವು ಅವರನ್ನು ನೆನೆಸ್ತಾ ಇದ್ದೇವೆ. ಮಾತ್ರವಲ್ಲದೆ ಅವರಿಗೆ ದೇವರು ಬಹು ಉತ್ತಮವಾದಂಥ ಆಶೀರ್ವಾದವನ್ನು ಇಟ್ಟಿರುತ್ತಾನೆ. ಇವತ್ತು ನೀವು ತೀರ್ಮಾನಿಸುವುದಾದರೆ ನಿಮ್ಮ ಜೀವಿತ ಬದಲಾಗಲಿಕ್ಕಿದೆ, ನಿಮ್ಮ ಕುಟುಂಬ ಬದಲಾಗಲಿಕ್ಕಿದೆ, ನಿಮ್ಮ ಜೀವಿತ ಬದಲಾಗಲಿಕ್ಕಿದೆ. ಯಾರೂ ಕಾಣದ ಸಂತೋಷ, ಯಾರೂ ಕಾಣದ ಸಮಾಧಾನ, ಯಾರೂ ಕಾಣದ ನಿರೀಕ್ಷೆ, ಯಾರೂ ಕಾಣದೇ ಇರುವಂಥ ಒಂದು ದೈವಿಕ ಆಸು, ಆ ಒಂದು ಪ್ರಸನ್ನತೆ ನೀವು ಕಾಣುತ್ತೀರಾ. ಲೋಕದ ಜನರಿಗೆ ನೀವು ಅನುಭವ ಮಾಡೋದು ಅರ್ಥನೇ ಆಗಲ್ಲ. ದುಡ್ಡು ಕೊಟ್ಟರು ಸಿಗಲ್ಲ, ಕುಡಿದ್ರು ಸಿಗಲ್ಲ, ಎಂಜಾಯ್ ಮಾಡಿದ್ರು ಸಿಗಲ್ಲ. ಅದೆಲ್ಲ ಮಾಡಿದ ಮೇಲೆ ಅಯ್ಯೋ ಏನಪ್ಪ ಈ ಜೀವನ, ತಿರುಗಿ ಕುಡಿಬೇಕಾ, ತಿರುಗಿ ಹೋಗ್ಬೇಕಾ, ತಿರುಗಿ ಮಾಡಬೇಕಾ? ಆದರೆ ಯೇಸುವಿನಲ್ಲಿ ಬಂದವರು ತಿರುಗಿ ತಿರುಗಿ ಮಾಡಬೇಕಾಗಿಲ್ಲ. ಅನುಭವಿಸಿದ ಅನುಭವ, ಒಂದು ಆಶೀರ್ವಾದ ನಮ್ಮೊಟ್ಟಿಗೆ ಇರುತ್ತದೆ. ನಾವು ದೈವ ಮಕ್ಕಳು, ನಾವು ಈ ನಿತ್ಯವಾದ ಸಂತೋಷವನ್ನು ಅನುಭವಿಸುತ್ತೇವೆ. ಅಲ್ಪವಾದ ಪಾಪಭೋಗಗಳಲ್ಲ, ಅಲ್ಪವಾದ ಸುಖಗಳಲ್ಲ, ಬದಲಾಗಿ ನಿತ್ಯವಾದಂಥ ಆಶೀರ್ವಾದ, ಸಮಾಧಾನ, ಸಂತೋಷ ಅನುಭವ ಮಾಡ್ತಾ ಇರ್ತೇವೆ. ಹಾಲೆಲೂಯ. ಇವತ್ತು ವಾಕ್ಯವನ್ನು ಕೇಳಿದ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಖಂಡಿತ ಒಂದು ಒಳ್ಳೆಯ ಕೃತ್ಯವನ್ನು ಮಾಡಲಿಕ್ಕಿದ್ದಾರೆ, ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕಿದ್ದಾರೆ. ಆತನು ಮಾಡಿಯೇ ಮಾಡುತ್ತಾ ಇದ್ದಾನೆ. ಒಂದು ತೀರ್ಮಾನ ಮಾತ್ರ ನಾವು ಮಾಡಬೇಕು. ದೇವರೇ, ನನ್ನ ತೀರ್ಮಾನ, ನಾನು ನನ್ನ ಮನೆಯವರು ನಿನ್ನನ್ನೇ ಸೇವಿಸುವೆವು. ಹಾಲೆಲೂಯ. ಈ ತೀರ್ಮಾನ ನಿಮ್ಮ ಜೀವಿತದಲ್ಲಿ ಇದೆಯಾ? ಒಂದು ವೇಳೆ ನಿಮ್ಮಲ್ಲಿ ಬೇರೆಯವರು ನಿಮ್ಮ ಕುಟುಂಬದಲ್ಲಿ ನಂಬದೇ ಇರ್ಬೋದು, ನೀವು ತೀರ್ಮಾನ ಮಾಡ್ರಿ. ನಿಮ್ಮ ಮೂಲಕವಾಗಿ ದೇವರು ನಿಮ್ಮ ಕುಟುಂಬ, ನಿಮ್ಮ ಸಂಬಂಧ, ಸ್ನೇಹ, ಸಂತತಿಯನ್ನು, ಸ್ನೇಹಿತರು, ಸಂಪತ್ತನ್ನು ಎಲ್ಲ ದೇವರು ಕಡ್ಕೊಂಡು ಬರ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ. ಹಾಗಾದರೆ ಯಾರು ನಿಮ್ಮಲ್ಲಿ ದೇವಾ ನನ್ನನ್ನು ಕರುಣಿಸು, ನಾನು ನನ್ನ ಮನೆಯವರು ನಿನ್ನನ್ನೇ ಸೇವಿಸಬೇಕಪ್ಪ ಎಂದು ತೀರ್ಮಾನ ಮಾಡಿರಿ. ಪ್ರಾರ್ಥಿಸೋಣ. ಹಾಲೆಲೂಯ. ಯೇಸುವೇ ನಿನಗೆ ಸ್ತೋತ್ರಪ್ಪ. ಹೌದಪ್ಪ, ಈ ಭಕ್ತರೆಲ್ಲರೂ ಒಂದು ತೀರ್ಮಾನವನ್ನು ತೆಗೆದುಕೊಂಡರು. ಹೌದಪ್ಪ, ಯೆಹೋಶುವನಿಂದ ಹಿಡಿದು, ಮೋಶೆಯಿಂದ ಹಿಡಿದು, ಅಪಾದೇವರ ರೂತಳಿಂದ ಹಿಡಿದು, ಎಲಿಯನಿಂದ ಹಿಡಿದು, ಶಿಷ್ಯರುಗಳಿಂದ ಹಿಡಿದು ಇವರೆಲ್ಲರೂ ಹಾಲೆಲೂಯ, ಯೇಸುವೇ ನನ್ನ ದೇವರು, ನನ್ನ ಕರ್ತನು, ನನ್ನ ಒಡೆಯನು, ಆತನನ್ನೇ ನಾವು ಸೇವಿಸುವೆವು, ಆತನನ್ನೇ ನಾವು ಹಿಂಬಾಲಿಸುವೆವು ಎಂದು ತೀರ್ಮಾನಿಸಿದ್ರಪ್ಪ. ಒಳ್ಳೆಯ ತೀರ್ಮಾನ ಅಪ್ಪ, ನಿತ್ಯವಾದ ತೀರ್ಮಾನ, ದೇವರೇ ಎಲ್ಲ ಕಾಲಗಳಲ್ಲಿ ಇರುವಂಥ ತೀರ್ಮಾನ ಅದಾಗಿದೆ. ಯೇಸುವೇ ನಿನ್ನ ನಾಮಕ್ಕೆ ಸ್ತೋತ್ರ. ಆ ತೀರ್ಮಾನವನ್ನು ನಾವು ಕೂಡ ಮಾಡುವುದಕ್ಕೆ ಸಹಾಯ ಮಾಡಿರಿ. ಅಪ್ಪ, ನಾನು ಬಲಹೀನ, ಅಯ್ಯೋ ನನಗೆ ವಯಸ್ಸಾಯಿತು, ಅಯ್ಯೋ ನಾನು ಇನ್ನೂ ವಯಸ್ಸು ಪ್ರಾಯ, ನಾನು ಏನು ತೀರ್ಮಾನ ಮಾಡಿ ಏನಾಗುತ್ತದೆ ಎಂದು ಕೆಲವರು ಅಂದುಕೊಳ್ಳುತ್ತಾ ಇರ್ಬೋದು. ಅಪ್ಪ, ಕೆಲವು ಕೆಲವರ ಸಣ್ಣವರ ತೀರ್ಮಾನ ದೊಡ್ಡ ಆಶೀರ್ವಾದಗಳನ್ನು ತರುತ್ತದೆ. ಬಲಹೀನತೆಯಲ್ಲಿಯೂ ತೆಗೆದುಕೊಂಡ ತೀರ್ಮಾನ ಬಲವನ್ನು ಕೊಡುತ್ತದೆ, ದೊಡ್ಡ ಆಶೀರ್ವಾದವನ್ನು ತರುತ್ತದೆ. ಯೇಸುವಿನ ನಾಮದಲ್ಲಿ ಹಾಲೆಲೂಯ. ಇವತ್ತು ತಾನೇ ಪ್ರಿಯ ದೇವ ಜನರನ್ನು ಅನುಗ್ರಹಿಸು, ಆಶೀರ್ವದಿಸು, ಎಲ್ಲ ಪರಲೋಕದ ಕೃಪಾ ವರದಾನಗಳಿಂದ ತುಂಬಿಸು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಈ ವಾಕ್ಯವನ್ನು ಕೇಳುತ್ತಾ, ಹೌದಯ್ಯ, ನನ್ನ ಕುಟುಂಬವೂ ಈ ರೀತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತದಪ್ಪ. ಒಂದೇ ದೇವರನ್ನು ಸೇವಿಸುತ್ತಾ, ಕಳವಳ ಇಲ್ಲ, ಚಿಂತೆ ಇಲ್ಲ, ದುಃಖ ಇಲ್ಲ, ಅಪ ಅನುಮಾನ ಇಲ್ಲ, ನನಗೆ ಯಾವುದೂ ಇಲ್ಲ, ಅಯ್ಯೋ ಯಾರನ್ನು ನಂಬಬೇಕು, ಯಾವ ದೇವರನ್ನ ನಂಬಬೇಕು, ಏನು ಮಾಡಬೇಕೆಂಬ ಕಳವಳ ಇಲ್ಲ. ಒಂದೇ ತೀರ್ಮಾನ, ನಾನು ನನ್ನ ಮನೆಯವರು ದೇವರನ್ನೇ ಸೇವಿಸುವೆವು. ಯಾರನ್ನು ಸೇವಿಸಬೇಕೆಂದಿದ್ದಿರಿ ತೀರ್ಮಾನಿಸಿರಿ ಎಂದು ಹೇಳಿದನು. ಅಪ್ಪ ಮೋಶೆಯು ಕೂಡ ಅಪ್ಪ ದೇವರೇ ಎಲ್ಲ ಸ್ವಲ್ಪ ಕಾಲದ ಪಾಪ ಭೋಗಗಳನ್ನು ತಿರಸ್ಕಾರ ಮಾಡಿ ಆಶೀರ್ವಾದವಾದಂಥ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ರೂತಳಪ್ಪ ನಿನ್ನ ದೇವರೇ ನನ್ನ ದೇವರು ಎಂದು ಒಂದು ದೇವರನ್ನು ಆಕೆ ಆಯ್ಕೆ ಮಾಡಿಕೊಂಡಳು. ದೇವತೆಗಳ ಬಳಿಗೆ ಹೋಗಲಿಲ್ಲ, ದೇವರುಗಳಲ್ಲದ ದೇವರುಗಳ ಬಳಿಯಲ್ಲಿ ಹೋಗಲಿಲ್ಲ, ಈ ಲೋಕದ ಎಲ್ಲ ಆಡಂಬರದ ಕಡೆಗೆ ಹೋಗಲಿಲ್ಲ. ಬದಲಾಗಿ ಜೀವ ಸ್ವರೂಪನಾದ ದೇವರನ್ನು ಆಯ್ಕೆ ಮಾಡಿಕೊಂಡಂತೆ ಪರಮ ತಂದೆಯೇ, ನಾವು ಕೂಡ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಪ್ರಿಯ ಮಕ್ಕಳಾಗಿರುವುದಕ್ಕೆ ನಮಗೆ ಸಹಾಯ ಮಾಡಿ ಎಂದು ಬೇಡುತ್ತಾ ಇದ್ದೇವೆ. ಅಪ್ಪ, ನಾನು ಭಾರದಿಂದ ಪ್ರೀತಿಯ ಹೃದಯದಿಂದ ಈ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಇವರ ಕುಟುಂಬದಲ್ಲಿ ಒಬ್ಬೊಬ್ಬರು ಕೂಡ ದುಷ್ಟನ ಕೈಗೆ ತಪ್ಪಿಸಿಕೊಂಡು ಪರಲೋಕದ ಮಾರ್ಗದಲ್ಲಿ ನಡೆಯುತ್ತಾ ಜೀವ ಸ್ವರೂಪನಾದ ದೇವರಾದ ನಿನ್ನನ್ನು ಆರಾಧಿಸುವಂತೆ, ದೇವರೇ ನಿನ್ನನ್ನು ಕಂಡುಕೊಳ್ಳುವಂತೆ ಕೃಪೆಯನ್ನು ತೋರಿಸು. ಪ್ರಾರ್ಥನೆ ಕೇಳಿದ್ದೀರಪ್ಪ, ನಿನಗೆ ವಂದನೆಯಪ್ಪ. ಈ ದಿನವನ್ನು ಆಶೀರ್ವದಿಸು ಮತ್ತು ನಮ್ಮ ಜೀವಿತ ಕಾಲವನ್ನೆಲ್ಲ ಆಶೀರ್ವದಿಸಿ ನಮ್ಮ ಸಂಗಡ ಇದ್ದು ನಡೆಸು. ನಾವು ನಮ್ಮ ಕುಟುಂಬಗಳು ಸುರಕ್ಷಿತವಾಗಿಯೂ ಆರೋಗ್ಯದಲ್ಲಿಯೂ ಸಮಾಧಾನದಲ್ಲಿಯೂ ಸಂತೋಷದಲ್ಲಿಯೂ ದೈವ ಕೃಪೆಯಲ್ಲಿಯೂ ಇದ್ದವರಾಗಿ ಎಡಕ್ಕಾಗಲಿ ಬಲಕ್ಕಾಗಲಿ ನೋಡದೆ ನಿನ್ನನ್ನೇ ದೃಷ್ಟಿಸುತ್ತಾ ಓಡುತ್ತಾ ಜಯವನ್ನು ಪಡೆಯುವುದಕ್ಕೆ ಸಹಾಯ ಮಾಡಿಕೊಡು. ಇವರ ಹೋರಾಟಗಳೆಲ್ಲವನ್ನು ನೀಗಿಸು ಕರ್ತನೆ. ನಿನ್ನ ಪರಲೋಕದ ಕೃಪಾ ವರದಾನಗಳನ್ನು ಇವರಲ್ಲಿ ತುಂಬಿಸುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲ ಮಹಿಮೆ ನಿನಗೆ. ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನು ಕರ್ತನು ಒಡೆಯನಾದಂಥ ನಜರೇತಿನ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.